ಕೂಡ್ಲಿಗಿಯಲ್ಲಿ ಕರ್ನಾಟಕ ರಾಜ್ಯ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಗಳ ಸಮನ್ವಯ ವೇದಿಕೆ ಇವರಿಂದ ಕ್ಷೇತ್ರ ಶಿಕ್ಷಣಾಧಿಕಾರಿಯವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಶಿಕ್ಷಕರು ಸಮಯ ಪಾಲನೆ, ಕರ್ತವ್ಯ ನಿಷ್ಠೆ ಪಾಲನೆ ಮಾಡದೇ ಇರುವ ಬಗ್ಗೆ ಕೂಡ್ಲಿಗಿ ತಾಲೂಕಿನಲ್ಲಿ ಕೆಲವೊಂದು ಸರ್ಕಾರಿ ಶಾಲೆಯಲ್ಲಿ 30 ವಿದ್ಯಾರ್ಥಿಗಳು ಇರುವಂತಹ ಶಾಲೆಯಲ್ಲಿ ಮೂವರು ಶಿಕ್ಷಕರಿದ್ದು ಮಕ್ಕಳ ಗುಣಮಟ್ಟ ಶಿಕ್ಷಣ ಕೊಡುವುದರಲ್ಲಿ ವಿಫಲರಾಗಿದ್ದಾರೆ. 1ನೇ ತರಗತಿಯಿಂದ 6ನೇ ತರಗತಿ ಇರುವಂತಹ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ರಾಷ್ಟ್ರಗೀತೆ ಹಾಡಲು ತೊದಲುತ್ತಾರೆ, ಮಗ್ಗಿ ಹೇಳಲು ಬರುವುದಿಲ್ಲ, ಪಾಠ ಪ್ರವಚನವಂತೂ ನೋಡಿಕೊಂಡು ಓದಲು ಬರುವುದಿಲ್ಲ, ಬುಕ್ಸ್ ಅನ್ನು ನೋಡಿಕೊಂಡು ಓದಲು ಸಹ ಬರುವುದಿಲ್ಲ. BRP, CRP, CRP coordinator, ECO ಮತ್ತು ಬಿಇಒ ಎಲ್ಲರೂ ಸಹ ಸ್ಕೂಲಿಗೆ ಭೇಟಿ ಕೊಟ್ಟು ಉಪಶಾಂತಿಗಾಗಿ ಒಬ್ಬ ಶಿಕ್ಷಕರಿಗೂ ಸಹ ಕಾನೂನು ಕ್ರಮ ತೆಗೆದುಕೊಳ್ಳದೆ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಆಟವಾಡುತ್ತಿದ್ದಾರೆ. ಶಿಕ್ಷಕರ ಶ್ರಮದಿಂದ ಮಕ್ಕಳು ದೇಶದ ಸತ್ಪ್ರಜೆಗಳಾಗಬಲ್ಲರು ಅಂದುಕೊಂಡು ತಿದ್ದುವುದು ಯಾರ ಕೈಯಿಂದಲೂ ಸಾಧ್ಯವಿಲ್ಲ. ಆದರೆ ಶಿಕ್ಷಕರು ಅದನ್ನ ತಿದ್ದಬಲ್ಲರು. ಆದರೆ ಯಾವ ದೇಶವೂ ಶಿಕ್ಷಣದಿಂದ ವಂಚಿತವಾಗಿ ಅಂತಹ ದೇಶಗಳು ಯಾವತ್ತಿಗೂ ಅಭಿವೃದ್ಧಿಯಾಗುವುದಿಲ್ಲ. ಇದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸರ್ಕಾರಿ ಕೆಲಸ ದೇವರ ಕೆಲಸ, ಕಾಯಕವೇ ಕೈಲಾಸ ಅಂದರು ಬಸವಣ್ಣನವರು. ಸರ್ಕಾರ ನೀಡುವ ಕರ್ತವ್ಯ ಪ್ರಮಾಣ ಪತ್ರ ನಿಷ್ಠೆ ಪ್ರಾಮಾಣಿಕತೆಯಿಂದ ಮಕ್ಕಳ ಗುಣಮಟ್ಟ ಶಿಕ್ಷಣವನ್ನು ಕೊಡುವಲ್ಲಿ ಮರೆತಿರುವ ಶಿಕ್ಷಕರು ಶಾಲಾ ಸಮಯದಲ್ಲಿ ಶಿಕ್ಷಕರು ಹಾಜರಾತಿಗೆ ಸಹಿ ಮಾಡಿ ಹೊರ ಹೋಗುವುದು ಎಷ್ಟು ಸರಿ? ಕೆಲವು ಶಿಕ್ಷಕರು ಹಾಜರಾತಿಗೆ ಸಹಿ ಮಾಡಿ ಹೊರಗಡೆ ಹೋಗ್ತಾರೆ. ಮಕ್ಕಳಿಗೆ ಸರಿಯಾಗಿ ಕೆಲವು ಶಾಲೆಗಳಲ್ಲಿ ಬಿಸಿ ಊಟದಲ್ಲಿ ತರಕಾರಿ ಹಾಕದೆ ಅಡುಗೆ ಮಾಡಿಕೊಡ್ತಾರೆ. ಎಸ್ಡಿಎಂಸಿ ಅವರು ಏಕೆ ಹೀಗೆ ಮಾಡ್ತೀರಿ ಎಂದು ಕೇಳಿದಾಗ ಮುಂದೆ ಹೀಗಾಗುವುದಿಲ್ಲ ಎಂದು ಹಾರಿಕೆ ಉತ್ತರ ಹೇಳ್ತಾರೆ. ಮತ್ತೆ 2 ದಿನ ನಿಂತು ಹೋದರೆ ಹಾಗೆಯೇ ಮಾಡಿರ್ತಾರೆ. ಸರ್, ನೀವು ತಂದಿರುವ ಊಟ ಬಿಟ್ಟು ಮಕ್ಕಳಿಗೆ ಮಾಡಿಸುವ ಊಟ ಮಾಡಿ ಎಂದು ಶಿಕ್ಷಕರಿಗೆ ಹೇಳಿದಾಗ ಸರಿಯಾದ ಉತ್ತರ ಕೊಡುವುದಿಲ್ಲ. ಕ್ಷೀರಭಾಗ್ಯ ಸಹ ಸರಿಯಾಗಿ ಕೊಡುವುದಿಲ್ಲ. ಸರ್ಕಾರದ ಆದೇಶ ಪಾಲಿಸದೇ ಇರುವ ಇವರು ಹೇಗೆ ಗುಣಮಟ್ಟದ ಶಿಕ್ಷಣ ಕೊಡಲು ಸಾಧ್ಯ? ಸರ್ಕಾರ ನೀಡುವ ಸೌಲಭ್ಯದಿಂದ ಮಕ್ಕಳು ವಂಚಿತರಾಗುತ್ತಿರುತ್ತಾರೆ. ಇವರು ಶಾಲೆಗಳಲ್ಲಿ ಹಾಜರಾತಿಯೂ ಆಗಿರಬೇಕು ಮತ್ತು ಸ್ವಾಗತ ಕಾರ್ಯಕ್ರಮವೂ ಆಗಬೇಕು. ಇದರಿಂದ ಮಕ್ಕಳ ಕಲಿಕೆ ಹೇಗೆ ಸಾಧ್ಯ? ಹೀಗಾದರೆ ಶಿಕ್ಷಕರು ಕರ್ತವ್ಯ ಹೇಗೆ ನಿರ್ವಹಿಸುತ್ತಿದ್ದಾರೆ? ಪ್ರಾರ್ಥನಾ ಸಮಯದಲ್ಲಿ ಮಕ್ಕಳ ಸಮ್ಮುಖದಲ್ಲಿ ಆ ಶಾಲೆಯ ಎಲ್ಲಾ ಶಿಕ್ಷಕರು ಇರಬೇಕು. ತರಗತಿಯ ಸಮಯದಲ್ಲಿ ಮೊಬೈಲ್ ಅನ್ನು ಬಳಕೆ ಮಾಡ್ತಾರೆ. ಇದು ಎಷ್ಟು ಸರಿ ಎಂದು ಮಾನ್ಯ ಕ್ಷೇತ್ರಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ವಿಜಯನಗರ ಜಿಲ್ಲೆಯ ಎಸ್ಡಿಎಂಸಿ ಜಿಲ್ಲಾ ಅಧ್ಯಕ್ಷರು ಗುನ್ನಳ್ಳಿ ರಾಘವೇಂದ್ರ ಮತ್ತು ಎಸ್ಡಿಎಂಸಿ ಎಲ್ಲಾ ಸದಸ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಏನಾಗಿದೆ ಇವತ್ತು ಶಿಕ್ಷಣ?
ಯಾವ ಮಟ್ಟಕ್ಕೆ ಹೋಗಿದೆ ಶಾಲೆಗಳೆಲ್ಲ? ಸರ್ಕಾರಿ ಶಾಲೆಗಳೆಲ್ಲ ಬಾಗಿಲು ಮುಚ್ತದವೆ. ಯಾಕೆ ಮುಚ್ತದವೆ? ಯಾಕೆ ಮುಚ್ತದವೆ? ಮಾಧ್ಯಮ ಮಿತ್ರರೇ, ಇದು ನಿಜವಾಗಲೂ ಇಲ್ಲಿಗೆ ಬಿಡಬಾರ್ದು. ನಾವು ಮಾಧ್ಯಮ ಮಿತ್ರರಲ್ಲಿ ಕೈ ಮುಗಿದು ಕೇಳ್ಕೊಳ್ತೇವೆ. ನಾವು ಹೋರಾಟ ಮಾಡೋರು, ನಾವು ಪ್ರಪಂಚಕ್ಕೆ ನಿಜವಾದ ಪೆನ್ನಲ್ಲಿದ್ದ ಬರೆಯತಕ್ಕ
ಬಡ ಮಕ್ಕಳು, ಹಿಂದುಳಿದ ವರ್ಗದವರು, ದಲಿತ ಮಕ್ಕಳು, ಅಲ್ಪಸಂಖ್ಯಾತರ ಮಕ್ಕಳು ಹೋಗ್ತಾ ಇರೋದು ಸರ್ಕಾರಿ ಶಾಲೆಗೆ. 1,20,000, 30,000 ನಮ್ಮ ಖಾಸಗಿ ಶಾಲೆಗೆ ಕಟ್ಟಕ್ಕಾಗ್ತದ? ನಮ್ಮ ಹೊಟ್ಟೆ ತುಂಬ್ಕೊಳ್ಳೋದಕ್ಕೆ ಇವತ್ತು ಕೂಲಿ ಇಲ್ಲ. ಕಾಫಿ ಎಸ್ಟೇಟ್ಗೆ ಹೋಗ್ತಾ ಇದ್ದಾರೆ, ಕಬ್ಬು ಕಡಿಯೋಕೆ ಹೋಗ್ತಾ ಇದ್ದಾರೆ ಎಲ್ಲ ದಲಿತ ಮತ್ತು ಹಿಂದುಳಿದ ವರ್ಗದವರು. ನಾವೆಲ್ಲರಿ ಖಾಸಗಿ ಶಾಲೆಗೆ ಸೇರ್ಸೋಕ್ಕಾಗ್ತದೆ? ಗುಣಮಟ್ಟದ ಶಿಕ್ಷಣ ಇಲ್ಲ ಅಂತ ಹೇಳಿ ಅಲ್ವಾ ಈ ರೀತಿ ನಡೀತಾ ಇರೋದು ಖಾಸಗಿ ಸರ್ಕಾರಿ ಶಾಲೆಗಳು? ಯಾಕ್ರಿ ಈ ಥರ ತಾರತಮ್ಯಗಳನ್ನು ಮಾಡ್ತಾ ಇದ್ದಾರೆ ನೀವು? ಸರ್ಕಾರದ ಹಣವನ್ನು ತಿಂದು, ಸರ್ಕಾರದ ಸಂಬಳವನ್ನು ತಿಂದು, ನಾವು ಕೊಡ್ತಕ್ಕಂಥ ಟ್ಯಾಕ್ಸ್ ಹಣವನ್ನು ತಿಂದು ಯಾಕ್ರಿ ನೀವು ನಮಗೆ ಮೋಸ ಮಾಡ್ತಾ ಇದ್ದಾರೆ? ನಮ್ಮ ಕೂಡ್ಲಿಗಿ ತಾಲೂಕು ಬಡ ಮಕ್ಕಳಿಗೆ ಯಾಕೆ ಮೋಸ ಮಾಡ್ತಾ ಇದ್ದೀರಾ ನೀವು? ಇದನ್ನ ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮವನ್ನು ತೆಗೆದುಕೊಳ್ಳದೇ ಇದ್ದರೆ ಇಡೀ ತಾಲೂಕಿನಲ್ಲಿ ಹಳ್ಳಿ ಹಳ್ಳಿಯಲ್ಲಿ ಯಾವ ಶಾಲೆಗಳು, ಯಾವ ಮಕ್ಕಳುಗಳು ಇವತ್ತು ಸರ್ಕಾರಿ ಶಾಲೆ ಮುಚ್ಚೋದಕ್ಕೆ ನೀವೇ ನೇರ ಕಾರಣ ಆಗ್ತೀರಂತ ಈ ಸಂದರ್ಭದಲ್ಲಿ ಮಾತಾಡ್ತಾ ಮತ್ತು ನಿಮ್ಮ ವಿರುದ್ಧವಾಗಿ ಯಾವಾಗಲೂ ನಾವು ಹೋರಾಟವನ್ನು ನಾವು ತಗೊಂಡು ಹೋಗ್ತಾ ಇದ್ವಿ. ಯಾವುದೇ ಅಧಿಕಾರಿ ಬಂದರೂ ಕೂಡ ನೀವು ಪರಿಶೀಲನೆ ಮಾಡದೆ ಮತ್ತು ಹಳ್ಳಿಗೆ ಹೋಗದೆ ಇಂಥ ಉಡಾಪೆ ಉತ್ತರವನ್ನು ಕೊಡಿದ್ರೆ ನೀವು ಮನೆಗೆ ಹೋಗಬೇಕು ಮತ್ತು ನೀವು ತಕ್ಷಣ ರಾಜೀನಾಮೆ ಕೊಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಮತ್ತು ಇಲ್ಲ.
ನಮ್ಮದೇ ಇಡೀ, ನಾನು ಹೇಳ್ತೀನಿ, SLC ರಿಸಲ್ಟಲ್ಲಿ ಇಡೀ ವಿಜಯನಗರ ಜಿಲ್ಲೆಯಲ್ಲಿ ನಮ್ಮದೇ ಫಸ್ಟ್ ಇರೋದು. ಆವರೇಜ್ ವಿಜಯನಗರ ಜಿಲ್ಲೆಯ ಪರ್ಸೆಂಟೇಜು 62, ಬಟ್ ನಮ್ಮದು 73.5. ಆವರೇಜ್ ತಗೊಳ್ಳಿ, 11.5% ಜಾಸ್ತಿ ಆಗಿದೆ.
ಅಂದ್ರೆ ಕೂಡ್ಲಿಗಿ ಕ್ಷೇತ್ರ.
ಹೌದು, ಕೂಡ್ಲಿಗಿ ಕೊಟ್ಟೂರು ವಿಧಾನಸಭಾ ಕ್ಷೇತ್ರ.
ಸರ್, ಈಗ ಹೋರಾಟಗಾರರ
ಸರ್ಕಾರದ ಈಗ ಇಲಾಖೆಗಳು, ಅನುದಾನಗಳು ಹೇಳಿದ್ರಿ ನೀವು.
ಹೌದು.
ಆದ್ರೆ ಮುಖ್ಯವಾಗಿ ಹಿಂದುಳಿದಂತ ತಾಲೂಕು ಅಂತ ಹೇಳಿ ಹಣೆಪಟ್ಟಿ ಕಟ್ಕೊಂಡಿದ್ರ ಕೂಡ್ಲಿಗಿ ಕೂಡ ಸುಮಾರು ಈಗ ಸರ್ಕಾರಿ ಶಾಲೆಗಳು ಶಾಲೆ ಮುಚ್ಚ ಅಂತ ಸ್ಥಿತಿಯಲ್ಲಿ ಇದಾವೆ. ನಾವು ಗುಣಮಟ್ಟದ ಕಲಿಕೆ ಅಂತೇಳಿ ರಾಜ್ಯಾದ್ಯಂತ ಮಾನವ ಸಂಪನ್ಮೂಲಕ್ಕೆ ಬೊಂಬಡ ಹೊಡಿತಾ ಇದ್ದಾರೆ ಬಾಯಿ ಬಾಯಿ. ಆದ್ರೆ ಗುಣಮಟ್ಟದ ಕಲಿಕೆ ಈಗ 7ನೇ ಕ್ಲಾಸ್ ಪಾಸ್ ಆಗಿರೋ ಹುಡುಗ 8ನೇ ಕ್ಲಾಸಿಗೆ ಹೋದ್ರೆ ಸ್ಪಷ್ಟವಾಗಿ ಓದಕ್ ಬರಲ್ಲ, ಶುದ್ಧವಾಗಿ ಬರೆಯಕ್ ಬರಲ್ಲ, ಒತ್ತಕ್ಷರಗಳು ಬರಲ್ಲ.
ಅವ್ರಿಗಿನ್ನ ಕೇಳ್ರಣ.
ತಡಿ ತಡಮ್ಮ ಒಂದ್ ನಿಮಿಷ. ಸ್ಪಷ್ಟವಾಗಿ ಶುದ್ಧ ಸ್ಪಷ್ಟ ಓದು ಶುದ್ಧ ಬರಹ ಅಂತೇಳಿ ನಿಮ್ಮ ಇಲಾಖೆ ಸ್ಲೋಗನ್ ಹಾಕಿಬಿಟ್ರಿ.